ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಇದು Mahindra XUV 500 ಅಲ್ಲ ಗಾಡಿ?
ಹಾಂ.
ಮಾಡಲ್ ಎಷ್ಟು?
14.
ಓನರ್ ಎಷ್ಟಾಗಿದ್ದಾರೆ?
ಸರ್, ಓನರು ಥರ್ಡ್ ಓನರ್ ಆಗಿದೆ, ಮೂರನೇ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಈಗ ಫ್ರೆಶ್ ಇನ್ಶೂರೆನ್ಸ್ ಕಟ್ಟಿದ್ದೀನಿ, ಹೊಸ ಬ್ಯಾಟ್ರಿ ಹಾಕ್ಸಿದ್ದೀನಿ, ಹೊಸ ಟೈರ್ ಹಾಕ್ಸಿದ್ದೀನಿ.
ಹಾಂ ಹಾಂ, ಹೌದಾ?
ಹಾಂ.
ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಸರ್, ಲೋನ್ ಏನಿಲ್ಲ, ಫುಲ್ ಕ್ಯಾಶ್ ಗಾಡಿ.
ಕ್ಯಾಶಲ್ಲಿ ಇದೆಯಾ?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಇದು?
ರನ್ನಿಂಗು 87,000 ಏನೋ ಓಡಿದೆ.
87,000.
ಹಾಂ.
ಟೈರ್ಗಳನ್ನು?
ಹಾಂ.
ಟೈರ್ಗಳು ಚೆನ್ನಾಗಿದಾವ?
ಟೈರು ಫ್ರಂಟ್ ಅವೆರಡು ಹೊಸವಿದೆ, ಬ್ಯಾಕು ಅರ್ಧ ಪರ್ಸೆಂಟ್ ಇದೆ.
ಹಾಂ, ಇದು ಫೀಚರ್ಸ್ ಏನು ಬರ್ತದೆ ಗಾಡಿದು?
ಫೀಚರ್ಸು XUV 500 W8 ಅದು.
ಹಾಂ,
8 ಏರ್ ಬ್ಯಾಗ್ ಬರುತ್ತೆ, ಸ್ಪೋರ್ಟ್ಸ್ ವರ್ಷನ್ ಅದು.
8. ಹೌದಾ, ಸ್ಪೋರ್ಟ್ಸ್ ವೇರಿಯಂಟಾ?
ಹಾಂ, ಸ್ಪೋರ್ಟ್ ವೇರಿಯಂಟ್.
8 ಏರ್ ಬ್ಯಾಗ್ ಬರ್ತದಾ?
ಹಾಂ, 8 ಏರ್ ಬ್ಯಾಗ್ ಬರುತ್ತೆ.
ಹೌದಾ, ಎಲ್ಲ ಬರ್ತದೆ, ಫೋರ್ ಇಂಡ ಫೋರ್ ಎಲ್ಲ ಬರ್ತದೆ.
ಎಲ್ಲ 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 power steering, power window, back wiper, AC.
ಹಾಂ, ಆಂಡ್ರಾಯ್ಡ್ ಸಿಸ್ಟಮ್ ಬರ್ತದೆ ಇದು?
ಏನು ಸರ್?
ಸಿಸ್ಟಮು.
ಸಿಸ್ಟಮ್ ಎಲ್ಲ ಇದರಲ್ಲೇ, ಕ್ರೂಸ್ ಕಂಟ್ರೋಲ್ ಎಲ್ಲ.
ಹೌದಾ, ಸ್ಟೇರಿಂಗಲ್ಲಿ ಇದೆಯಾ?
ಆಟೋಮೆಟಿಕ್ ಎಲ್ಲ. ಎಲ್ಲ ಸ್ಟೇರಿಂಗಲ್ಲೇ, ಬಟನ್ ಎಲ್ಲ.
ಇದು ಎಷ್ಟು ಬರ್ತದೆ ಮೈಲೇಜ್ ಗಾಡಿ?
ಮೈಲೇಜು ಲಾಂಗಲ್ಲಿ ಒಂದು 16 ಬರುತ್ತೆ.
ಹಾಂ,
ಮಾಮೂಲಿ ಒಂದು 14 ಬರುತ್ತೆ, 13 14.
7 ಸೀಟರ್ ತಾನೆ ಗಾಡಿ ಇದು?
ಹಾಂ, 7 ಸೀಟ್ರ್.
ವೆಹಿಕಲ್ ಅನ್ನ ಆಕ್ಸಿಡೆಂಟ್ ರಿಪೇಂಟ್ ಇದ್ರೆ ಆಗಿರಲ್ಲ?
ಇಲ್ಲ ಇಲ್ಲ ಇಲ್ಲ, ಒರಿಜಿನಲ್ ಗಾಡಿ.
ಇದಕ್ಕೆ ಎಷ್ಟು ಹೇಳ್ತಿದ್ದೀರಾ ಗಾಡಿಗೆ ರೇಟು?
ಗಾಡಿಗೆ 7.40 ಹೇಳ್ತಿದ್ದೀನಿ, ಬಂದರೆ ಹೆಚ್ಚು ಕಡಿಮೆ ಕೊಡ್ತೀನಿ.
7.40 ಹೇಳಿದ್ರೆ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ.
ಲೋನ್ ಆಪ್ಷನ್ ಏನಾರು ಆಯ್ತಾ ಗಾಡಿಗೆ?
ಲೋನ್ ಆಪ್ಷನ್ನು ಬಂದರೆ ಹಾಕಿಸ್ಕೊಡೋಣ, ಬೇಕಾದ್ರೆ ಕೇಳೋಣ.
ಲೋನ್ ಬೇಕಾದ್ರೆ ಮಾಡಿಸ್ಕೊಡ್ತೀರಾ?
ಹಾಂ.
ಏಳು ಎಷ್ಟು ಹೇಳಿದ್ರೆ? 7 ಲಕ್ಷ?
7,40,000 ಹೇಳ್ತಿದ್ದೀನಿ.
ನೀವು ಪ್ರೆಸೆಂಟ್ ಲೋನ್ ಏನಿಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಏನಿಲ್ಲ, ಫುಲ್ ಕ್ಯಾಶ್ ಗಾಡಿ ಅದು.
ಹೌದಾ?
ಹಾಂ.
7.40?
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಬಂದರೆ ಹೆಚ್ಚು ಕಡಿಮೆ ಕೊಟ್ಬಿಡ್ತೀನಿ.
ಹೌದಾ, ನೆಗೋಷಿಯಬಲ್ ಮಾಡ್ತೀರಾ ಬಂದರೆ?
ಅದು ಕಸ್ಟಮರ್ ಬಂದರೆ ಹೆಚ್ಚು ಕಡಿಮೆ ಕೊಟ್ಬಿಡ್ತೀನಿ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಆಯ್ತು sir.
Thank you.